ಅನುಭವ ಇಲ್ಲ ನಾನು ಎಳಸು ಜೊತೆ ಮಾತಾಡಕ್ಕೆ ಹೋಗಲ್ಲ ಇಡೀ ಪ್ರಪಂಚ ಎಲ್ಲಿದೆ ಅಂತ ಅದೇ ಇನ್ನ ಗೊತ್ತಿಲ್ಲ ಅವ್ರಿಗೆ ಟನಲ್ ಯಾರು ಹೇಳಕ್ಕೆ ಊಜಿ ಎಲೆಕ್ಷನ್ ನಿಂತ್ಕೊಳಕ್ ಹೇಳಿ ಅಲ್ಲಿ ಹೋಗಿ ಸೆಂಟ್ರಲ್ ಮಿನಿಸ್ಟರ್ ಹೋಗಿ ಸೆಂಟ್ರಲ್ ಮಿನಿಸ್ಟರ್ ಆಗ್ಬಿಟ್ಟು ಇಲ್ಲ ಪಾರ್ಲಿಮೆಂಟ್ ಅಲ್ಲಿ ಅಂದ್ಬಿಟ್ಟು ಒಂದು ರೆಸೊಲ್ಯೂಷನ್ ಮಾಡ್ಬಿಡಿ ತನ್ನಲ್ಲೇ ಬೇಡ ಈ ಪ್ರಪಂಚದಲ್ಲಿ ದೇಶದಲ್ಲಿ ಅಂತ ಅಂದ್ಬಿಟ್ಟು ಒಂದು ರೆಸೊಲ್ಯೂಷನ್ ಮಾಡಲಿ ಸುಮ್ಮನೆ ಏನೋ ಹೋಗ್ಲಿ ಅಂತ ನಾನೊಂದು ಮಾತಾಡಕ್ ಒಂದು ಚಾನ್ಸ್ ಕೊಟ್ರೆ ಏನೇನೋ ಮಾತಾಡ್ತಾರೆ ನಾನು ಹೇಳಿದ್ದು ಗಂಡ ಎಫ್ ಸಿ ಫ್ಯಾಮಿಲಿ ಸೋಷಿಯಲ್ ಪ್ರಾಬ್ಲಮ್ ಅಂತ ಮೆಟ್ರೋ ಇಶ್ಯೂನಾ ಈ ಕಾರಲ್ಲಿ ಬಿಟ್ಬಿಟ್ಟು ಕಾರಲ್ಲಿ ಯಾಕೆ ಓಡಾಡ್ತಾ ಇದ್ದೀನಿ ಅಂತ ಮೆಟ್ರೋಲ್ ಓಡಾಡ್ಲಿ ಗೌರ್ಮೆಂಟ್ ಬಸ್ಸಲ್ಲಿ ಓಡಾಡಲಿ ಎಲ್ಲಾರು ಎಮ್ ಎಲ್ ಎಗಳು ಮಂತ್ರಿಗಳು ಎಲ್ಲಾರು ಮೆಟ್ರೋಲೇ ಓಡಾಡ್ಲಿ ಯಾರು ಬೇಡ ಅಂತ ಹೇಳ್ತಾ ಇದಾರೆ ಆಟೋ ರಿಕ್ಷಾಲೇ ಓಡಾಡಲಿ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಅಲ್ಲೇ ಓಡಾಡಲಿ ಎಷ್ಟ ಎಷ್ಟು ಲಕ್ಷ ನಗರದಲ್ಲಿ ಒಂದು ಕೋಟಿ ಮೂವತ್ತು ಲಕ್ಷ ವೆಹಿಕಲ್ಸ್ ಬೆಂಗಳೂರಲ್ಲಿ ಈಗ ಇದೆ ಅವೆಲ್ಲ ಅರ್ಥ ಮಾಡ್ಕೋಂಗ್ ಮಾಡಿದ್ರು ಅವರು ಮದುವೆ ಮಾಡಿಸೋದಕ್ಕೋಸ್ಕರ ಈ ಅದಕ್ಕೆ ನಾನು ಹೇಳ್ತಾ ಇರೋದು ಎಳಸು ಖಾಲಿ ಟ್ರಂಕು ಅಂತ ಹತ್ತು ರೂಪಾಯಿ ತಂದಿಲ್ಲ ಈಗ ನೀವೆಲ್ಲ ಬಂದಿದ್ದೀರಿ ಯಾರು ನೀವು ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಅಲ್ಲಿ ಬರಕ್ ಆಗ್ತದೆ ನೀವೆಲ್ಲ ನಿಮ್ ನಿಮ್ ಗಾಡಿಯಲ್ಲೇ ತೆಗೆದುಕೊಂಡು ಬರ್ಬೇಕು ನಿಮ್ ಕ್ಯಾಮ್ರಾ ಹಿಡ್ಕೊ ಬರ್ಬೇಕು ಇನ್ನೊಂದು ಬರ್ಬೇಕು ಪ್ರತಿಯೊಂದು ಮಗು ಕರ್ಕೊಂಡು ಹೋಗ್ಬೇಕವ್ರನು ಪೇರೆಂಟ್ಸು ಸ್ಕೂಲ್ ಬಸ್ಸಲ್ಲಿ ಕಳಿಸ್ತಾರೆ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಕಳ್ಸು ಅಂತ ಹೇಳಕ್ ಆಗ್ತದ ನಾವು ಇದನ್ನೆಲ್ಲ ಮೆಟ್ರೋ ಕಳ್ಸು ಅಂತ ಹೇಳಕ್ ಆಗ್ತದ ಇವೆಲ್ಲ ಆಗದೆ ಕೆಲ್ಸಕ್ಕೆ ಹೋದವ್ರು ಹೋಗ್ತಾರೆ ಮೆಟ್ರೋ ಸಿಸ್ಟಮ್ನ ನಮ್ಮ ರಾಜ್ಯದಲ್ಲಿ ಇವ್ರೇನ್ ತಗತ್ಕೊಂಡು ಬಂದಿಲ್ಲ ಕಾಂಗ್ರೆಸ್ ಆಯ್ತಪ್ಪ ನಿನ್ಗೆ ಅಧಿಕಾರ ಇತ್ತಲ್ಲ ನೀನ್ ಏನ್ ಮಾಡಿದ್ಯಾ ನಿಮ್ ಗೌರ್ಮೆಂಟ್ ಏನ್ ಮಾಡ್ತು ಎಷ್ಟು ಪಿಲ್ಲರ್ ಹಾಕಿದ್ದೀರಾ ಏನ್ ಎಷ್ಟು ಹಣ ತಂದಿತ್ತೀರಾ ಮೆಟ್ರೋಲ್ಗೆ ಹನ್ನೆರಡು ಪರ್ಸೆಂಟ್ ಹನ್ನೊಂದು ಪರ್ಸೆಂಟ್ ದುಡ್ಡು ಕೊಡ್ತಾ ಇದ್ದಾರೆ ಇವತ್ತೇನಾದ್ರು ಕೊಟ್ಟರೆ ಇದು ನಮ್ಮ ಸ್ಟೇಟ್ ಗೌರ್ಮೆಂಟ್ ಒಂದು ಲ್ಯಾಂಡ್ ಕಾಂಪೋಸಿಷನ್ಸ್ ಮತ್ತೊಂದೆಲ್ಲ ಸುಮ್ಮನೆ ಖಾಲಿ ಮಾತು ಯು ಡೋಂಟ್ ಮ್ಯಾಚ್ ಅವ್ನ ಅವನ ಬಗ್ಗೆ ನಾನು ಹತ್ರ ಯಾವ ಪ್ರಶ್ನೆನೂ ಕೇಳಕ್ ಹೋಗ್ಬೇಡಿ ಈಸ್ ವೇಸ್ಟ್ ಮೆಟೀರಿಯಲ್ ಅಕಾರ್ಡಿಂಗ್ ಟು ಮೀ ಅವರು ಅವ್ರ ಅವ್ರ ಪಾರ್ಟಿಲಿ ಅವ್ರ ಪಾರ್ಟಿದ ಕೆಲವು ಸೀನಿಯರ್ ಲೀಡರ್ಸ್ ಇದಾರೆ ಅವ್ರಿಗೆ ಅರ್ಥ ಆಗ್ತದೆ ಅಶೋಕ್ ಅರ್ಥ ಆಗ್ತದೆ ಅಶ್ವಥ್ ಅರ್ಥ ಆಗ್ತದೆ ಬೊಮ್ಮಯ್ಯವ್ರಿಗೆ ಅರ್ಥ ಆಗ್ತದೆ ಇನ್ನು ಅಂಥವ್ರು ಬೇಕಾದ್ರೆ ಉತ್ತರ ಕೊಡೋಣ ನಮ್ಮ ಜಗದೀಶ್ ಶೆಟ್ಟರ್ ಬೇಕಾರೆ ಅವರು ಆಟ ಇದನ್ನು ಮಾಡಿ ಅಂತ ಹೇಳ್ತಾ ಇದ್ದಾರೆ ಟ್ರ್ಯಾಮ್ ಮಾಡಿ ಅಂತ ಹೇಳ್ತಾರೆ ಸಾಧ್ಯನ ಆಮೇಲೆ ಇದರಲ್ಲಿ ಅದೇನೋ ಇದನ್ನ ಪಾಪ ಜಗದೀಶ್ ಶೆಟ್ಟರ್ ಟ್ರೈ ಮಾಡಿದ್ರು ಅವ್ರ ಊರಲ್ಲಿ ಆಟ ಅದು ಇದನ್ನ ಬಿ ಆರ್ ಟಿ ಎಸ್ ಮಾಡೋಕ್ಕೆ ಜಾಗ ಇದೆಯಾ ಇಲ್ಲಿ ಅವ್ರಿಗೆ ಲ್ಯಾಂಡ್ ಕಾಂಪನ್ಸೇಷನ್ ಎಷ್ಟಾಗಬೇಕು ಅನ್ನೋದು ಅವ್ರಿಗೆ ತಲೆಲೇ ಇಲ್ಲ ಅವ್ರಿಗೆ ಅದು ಫ್ಲಾಪ್ ಆಯ್ತು ಅಲ್ಲೇ ಪಾಪ್ಯುಲೇಷನ್ ಹೈ ಇದೆ ಅಲ್ಲ ಅಲ್ಲೇನೇ ಇಲ್ಲ ಫ್ಲಾಪ್ ಫ್ಲಾಪ್ More floppers. So